60 ಅಡಿ ಬಾವಿಗೆ ಬಿದ್ದರೂ ವೃದ್ಧೆ ಬದುಕುಳಿದಿರುವ ಘಟನೆ ನಡೆದಿದೆ. ಈ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಮರಕಟ್ಟೆ ಗ್ರಾಮದಲ್ಲಿ ನಡೆದಿದೆ. ಕಾಲು ಜಾರಿ ವೃದ್ಧೆ ಬಾವಿಗೆ ಬಿದ್ದಿದ್ದಾರೆ ಅಂತ ಹೇಳಲಾಗ್ತಿದೆ. ಬಾವಿಯಲ್ಲಿ ಮುಳುಗದಂತೆ ವೃದ್ಧೆ ಪೈಪ್ ಹಿಡಿದು ಸಾಹಸ ಮಾಡಿದ್ದಾರೆ. ಒಂದು ಗಂಟೆಗೂ ಹೆಚ್ಚು ಕಾಲ ಸಾವು ಬದುಕಿನ ನಡುವೆ ವೃದ್ಧೆ ಹೋರಾಡಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ವೃದ್ಧೆಯನ್ನು ರಕ್ಷಿಸಿದ್ದಾರೆ. ಅಗ್ನಿಶಾಮಕ ದಳದ ಕಾರ್ಯಕ್ಕೆ ಸ್ಥಳೀಯರ ಶ್ಲಾಘನೆ ವ್ಯಕ್ತವಾಗಿದೆ.
ರವಿ ರವಿ ವಿಶ್ವ
ನಿಧಾನ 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 ನಿಧಾನ.
ಹ್ಮ್ ಇವ್ರು ವಿಶ್ವ.
ಹಾ, ಇದು ಟೈಟ್ ಮಾಡಿ.
ತಡಿ ತಡಿ, ಅವನು ಅವನು ಹಿಂದೆ ರವಿ ನಿಧಾನ ಕಣ.
ಹತ್ರಿ ಹತ್ರಿ, ನೀವು ಹತ್ರಿ.
ಬೇಗ ಬೇಗ ತೆಗೀರಿ.
ನಿಧಾನ ನಿಧಾನ ನಿಧಾನ.
ಜರ್ಕಾಗ್ತದೆ, ಜರ್ಕಾಗ್ತದೆ.
ಹಗ್ಗ ಹಿಡ್ಕೊಳ್ಳಿ, ಹಗ್ಗ.
ಹಗ್ಗ ಟೈಟ್ ಮಾಡ್ಕೊಳ್ಳಿ, ಗಟ್ಟಿ ಇಟ್ಕೊಳ್ಳಿ ಅದು ಹಗ್ಗ. ಒಂದು ರವಿ ಹಗ್ಗ ಗಟ್ಟಿ ಇಟ್ಕೊ, ಎಳಿಬೇಡ,
ರವಿ ಅಣ್ಣ ಅವಲೇ ಉಂತ್ಲೆ ಇರ್ಬೋಣ.
ಗಟ್ಟಿ ಇಟ್ಕೊ ಅಷ್ಟೇ.
ಇಲ್ಲ, ನೀವು ಎಳಿಬಿಡಿ,
ರವಿ ಅಣ್ಣ ಇರು ಉಂತ್ಲೆ ಅವಲೆ ಹೋಯ್ತು ನೋಡು.
ನೀವು ಎಳಿಬಿಡಿ, ನೀವು ಎಳಿಬಿಡಿ.
ಬರ್ಲಿ ಸರ್, ಬಂದ್ರ ಮೇಲೆ ನೀವು ಅವ್ರು ಹಿಡ್ಕೊಂಡು ಹೋಗ್ತಾರೆ, ಆ ಕಡೆ
ಎಲ್ಲರೂ ಒತ್ತಿ ಇದ್ ಮಾಡ್ಬೇಡಿ. ಕಾಲು ಇಟ್ಕೊಳ್ಳಿ, ಕಾಲು ಇಟ್ಕೊಳ್ಳಿ, ಕಾಲು ಇಟ್ಕೊಳ್ಳಿ. ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ,
ರವಿ ರವಿ ನೀವು ಹಿಡ್ಕೊಳ್ರಿ ಹಗ್ಗ ಬೇಕಾದ್ರೆ.
ಹಗ್ಗ ಹಿಡ್ಕೊಳ್ಳಿ.
ಹಂಗೆ ಬನ್ನಿ.
ಈಗ ಟೈಟ್ ಇಟ್ಕೊಳ್ಳಿ.
ಅಜ್ಜಿನ ಹಿಡ್ಕೊಳ್ಳಿ, ಅಜ್ಜಿನ ಹಿಡ್ಕೊಳ್ಳಿ. ರವಿ ಕೈ ಹೊಡಿತದೆ, ಕೈ ಹೊಡಿತದೆ. ಈಚೆ ತಗೊಳ್ಬೇಕು, ಅದು ಫ್ರೀ ಬಿಡಿ, ಈಚೆ ತಗೊಳ್ಳುವ.
ಅದನ್ನ ಬಿಡ್ಬೇಕು.
ಅದು ನೀವು ಜಾಸ್ತಿ ಟೈಟ್ ಮಾಡ್ಬೇಡಿ,
ಬರ್ಲಿ, ಸ್ವಲ್ಪ ಮೇಲೆ ಬರ್ಲಿ.
ಇರ್ಲಿ ಇರ್ಲಿ, ಅವ್ರ ಹತ್ಲಿ ಎರಡು ಸ್ಟೆಪ್.
ನಾ ಹೇಳ್ತೀನಿ. ಬನ್ನಿ, ಹಂಗೆ ಬನ್ನಿ. ರವಿ ರವಿ ವಿಶ್ವ.
ಹಾ, ಇದು ಟೈಟ್ ಮಾಡಿ.